ನಡೀತಾ ಇದೆಯೋ, ಇದು ಕರ್ನಾಟಕ ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷೆ ಉಳ್ಳಂಥ ಒಂದು ಕಾರ್ಯಕ್ರಮ. ಇದು ನಿಜವಾಗ್ಲೂ ಈ ದೇಶಕ್ಕೆ ಇದು ಅನಿವಾರ್ಯ. ಈ ಒಂದು ಕಾರ್ಯಕ್ರಮ ರೂಪಿಸಬೇಕಾದ್ರೆ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಣ್ಣವರು, DK Shivakumar ಅವರು, ಮಂತ್ರಿಮಂಡಲ ಮತ್ತು ವಿಶೇಷವಾಗಿ ನನ್ನ ಆತ್ಮೀಯರಾದಂಥ SC ಮಹದೇವಪ್ಪನವರು ಈ ಜಾಗೃತಿ ಮೂಡಿಸಬೇಕು, ಪ್ರತಿಯೊಂದು ಹಳ್ಳಿ ಹಳ್ಳಿಗೂ ಕೂಡ ಈ ಕಾರ್ಯಕ್ರಮ ಹೋಗಬೇಕು ಅಂತೇಳಿ ಈ ಒಂದು ಯೋಜನೆಯನ್ನು ರೂಪಿಸಿದ್ದಾರೆ. ಈ ಒಂದು ಜಾಗೃತಿ ಶಿಬಿರ ನಮ್ಮ ಮುಳಬಾಗಿಲು ತಾಲೂಕು ಬರೋಕ್ಕೆ ಇದ್ದಾಗ ನಾನು ಊರಲ್ಲಿ ಇರಲಿಲ್ಲ, ಅದಕ್ಕಾಗಿ ಸ್ವಾಗತ ಮಾಡೋದಕ್ಕಾಗಲಿಲ್ಲ. ನಾನು ನಮ್ಮ ಸ್ನೇಹಿತರಾದಂಥ ಶ್ರೀನಿವಾಸ್ ಅವರಿಗೆಲ್ಲ ಹೇಳಿದೆ, ನಿಜವಾಗ್ಲೂ ನಾವು ಕಾಂಗ್ರೆಸ್ ಪಕ್ಷದ ವತಿಯಿಂದ ಭವ್ಯವಾದ ಒಂದು ಸ್ವಾಗತನೇ ಮಾಡಬೇಕಾಗಿತ್ತು, ನಾನು ಊರಲ್ಲಿ ಇರಲಿಲ್ಲ. ಆ ಹಿನ್ನೆಲೆಯಲ್ಲಿ ಕೊನೆ ದಿವಸ ಆದರೂ ಬಂದು ನಿಮ್ಮಲ್ಲಿ ನಾನು ಸೇರಿ ಅದನ್ನು ತಿಳಿಸ್ಬೇಕಾಗಿದೆ ಅಂತ ಹೇಳಿ ಹೇಳಿದೆ. ಅದ್ರ ಜೊತೆ ಜೊತೆಗೆ ಪ್ರತಿ ಗ್ರಾಮ ಪಂಚಾಯಿತಿಯಲ್ಲೂ ಕೂಡ ಈ ಒಂದು ಸಂವಿಧಾನ ಜಾಗೃತಿ ಜಾಥಾ ಕಾರ್ಯಕ್ರಮದ ಅಂಗವಾಗಿ ಒಂದು ಫ್ಲೆಕ್ಸ್ ಬೋರ್ಡ್ ಅನ್ನು ಪ್ರತಿ ಕಾರ್ಯಕ್ರಮ ಆಗೋ ಕಡೆಯನ್ನು ಹಾಕಬೇಕು ಅಂತ ಹೇಳಿ ನಾನು ಹಾಕ್ತಿದ್ದೀನಿ. ಏನಂತಂದ್ರೆ ಜನರಿಗೆ ತಿಳಿಬೇಕು ಮುಂಚಿತವಾಗಿ ಇಂಥ ಒಂದು ಕಾರ್ಯಕ್ರಮ ನಡೀತಾ ಇದೆ ಅಂತ. ಈಗ ಮಾತಾಡ್ತಂದ್ರೆ ಅಂಬೇಡ್ಕರ್ ಅವ್ರ ಮಾತು ಹೇಳ್ತಾರೆ, ಸಂವಿಧಾನದ ಬಗ್ಗೆನೂ ಹೇಳ್ತಾರೆ. ಹೇಳಿದವರು ಮತಗಳನ್ನು ಪಡೆದವರು ತಕ್ಕಂಥವ್ರು ಇದ್ರ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸ್ಬೇಕಾಗಿತ್ತು. ಕಾಳಜಿ ವಹಿಸಿ ಹಳ್ಳಿಗಳ ಕಡೆ ಇನ್ನೂ ಹೆಚ್ಚೆಚ್ಚು ಪ್ರಚಾರ ಮಾಡಿ ನಾವೆಲ್ಲ ಕೂಡ ಸಕ್ರಿಯವಾಗಿ ಭಾಗವಹಿಸಿ ಇದರ ಮಹತ್ವ ಏನಿದೆ ಅಂತ ತಿಳಿಸ್ಬೇಕಾಗಿತ್ತು. ಆದ್ರೂ ಇವತ್ತು 29ನೇ ಗ್ರಾಮ ಪಂಚಾಯತಿ ನಡೀತಾ ಇದೆ ಕಾರ್ಯಕ್ರಮ. ಮುಂದೆ ಆವಣಿಯಲ್ಲಿ 30ನೇ ಪಂಚಾಯತಿ ಮುಗಿಸ್ಕೊಂಡು ಲಕ್ಷ್ಮೀಸಾಗರಕ್ಕೆ ಹೋಗ್ತಾ ಇದ್ದಾರೆ ಅಂತ ಹೇಳಿ ನಮ್ಮ ಜಡಿಯವರು ಹೇಳಿದ್ರು. ನಮ್ಮ ತಾಲೂಕಿನ 29 ಪಂಚಾಯತಿಗಳಲ್ಲೂ ಕೂಡ ಭವ್ಯವಾದ ಸ್ವಾಗತದೊಂದಿಗೆ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದೀರಾ. ನಾನು ಮುಂದಿನ ದಿನಗಳಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಯಾರ್ಯಾರು ಕೈ ಜೋಡಿಸಿ ಸಂಘಟಿಸಿದಾರೋ ಅವರೆಲ್ಲರನ್ನೂ ಕೂಡ ಒಂದು ದಿವಸ ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ನಿಮ್ಗೆಲ್ರಿಗೂ ಕೂಡ ಸನ್ಮಾನಿಸಬೇಕು ಅಂತಿದ್ದೀನಿ. ಯಾಕಂತಂದ್ರೆ ಅದ್ರ ಹಿಂದೆ ಬಿದ್ದು ನೀವು ಪ್ರತಿ 30 ಪಂಚಾಯತ್ಗೆ ಹೋಗಿದ್ದೀರಲ್ಲ, ಹ್ಯಾಟ್ಸ್ ಅಪ್ ಟು you. ನೀವೆಲ್ಲ ಕಾರ್ಯಕ್ರಮ ಮಾಡಿದ್ದೀರಾ, ಅದಕ್ಕೆ ನಿಮ್ಮೆಲ್ಲರೂ ಕೂಡ ನಾನೊಂದು ಕಾರ್ಯಕ್ರಮದಲ್ಲಿ ತಮ್ಮೆಲ್ಲರನ್ನು ಕರೆದು ಅಭಿನಂದಿಸಬೇಕು ಅಂತಿದ್ದೇನೆ. ಅದ್ರ ಜೊತೆಗೆ ಮಕ್ಕಳು ದಯವಿಟ್ಟು ತಿಳ್ಕೋಬೇಕು, ನಮ್ಮ ಹಿಂದೂಗಳಿಗೆ ಪವಿತ್ರವಾದ ಗ್ರಂಥ ಯಾವುದು? ಭಗವದ್ಗೀತಾ, ರಾಮಾಯಣ, ಮಹಾಭಾರತಗಳು. ಮುಸಲ್ಮಾನರಿಗೆ ಕುರಾನ್, ಕ್ರೈಸ್ತರಿಗೆ ಬೈಬಲ್, ಸಿಖ್ಖರಿಗೆ ಗ್ರಂಥ ಸಾಹೇಬ್. ಈ ರೀತಿ ಆಯಾ ಜನಾಂಗಕ್ಕೆ ಆ ಧರ್ಮಗಳಿಗೆ ಇರ್ತಕ್ಕಂಥ ಗ್ರಂಥಗಳೇನಿದೆಯೋ ಅದಕ್ಕೆಲ್ಲದಕ್ಕಿಂತ ಉಪಯುಕ್ತವಾದದ್ದು, ಮೇಲಾದಂಥದ್ದು ಸಂವಿಧಾನ.
ಯಾಕಂತಂದ್ರೆ ಅವರವ್ರ ಧರ್ಮದಲ್ಲಿ ವಿಂಗಡಿಸ್ಕೊಂಡು ಹೋಗ್ತಾ ಇದ್ರು ಕೂಡ ವಿಭಿನ್ನವಾದಂಥ ಭಾರತದಲ್ಲಿ ಐಕ್ಯತೆಯನ್ನು ಮೂಡಿಸೋಕೆ, ಒಂದು ಸೂರ್ಯನ ಅಡಿಯಲ್ಲಿ ನಡೆಯೋಕ್ಕೆ ಇರ್ತಕ್ಕಂಥದ್ದು ಸಂವಿಧಾನ. ಈ ಸಂವಿಧಾನ ಇವತ್ತು 140 ಕೋಟಿ ಜನರ ರಕ್ಷಣೆಗಾಗಿದೆ. ಕಟ್ಟ ಕಡೆಯ ಮನುಷ್ಯನಿಂದ ಹಿಡಿದು ಧೀರುಭಾಯಿ ಅಂಬಾನಿ ಆಗಿರ್ಬೋದು, ಅವರು ಕೂಡ ಒಂದೇ ಕಾನೂನು ಆ ಸಂವಿಧಾನದ ಅಡಿಯಲ್ಲೇ ಬದುಕಬೇಕಾಗಿದೆ. ಅವರಾಗ್ಲಿ ಇವರಾಗ್ಲಿ. ಸಾಹುಕಾರರು ಅಂತೇಳಿ ಅವ್ರಿಗೇನು ಸಪ್ರೇಟ್ ಸಂವಿಧಾನ ಇಲ್ಲ. ಕಟ್ಟಕಡೆಯ ಜನಾಂಗದ ಮನುಷ್ಯ ಅಂತೇಳಿ ಆತನಿಗೇನು ಬೇರೆ ಸಂವಿಧಾನ ಇಲ್ಲ. ಎಲ್ರಿಗೂ ಭಾರತದಲ್ಲಿ ಒಂದೇ ಸಂವಿಧಾನ. ಆ ಸಂವಿಧಾನವನ್ನು ನಾವು 1950ರ ಜನವರಿ 26ರಂದು ಒಪ್ಕೊಂಡು ನಾವೆಲ್ಲರೂ ಭಾರತೀಯರೆಲ್ಲರೂ ಒಂದಾಗಿ ಈ ಪೀಠಿಕೆಯನ್ನ ಒಪ್ಕೊಂಡು ಹೋಗಿದ್ದೀವಿ. ಅದರ ಅಡಿಯಲ್ಲಿ ನಡೀತಾ ಇದ್ದೀವಿ. ಇವತ್ತು ಪ್ರಪಂಚದಲ್ಲಿ ಯಾವುದೇ ದೇಶಕ್ಕೆ ಹೋಗಿ ಯಾವ ದೇಶದಲ್ಲೂ ಇಂಥ ಒಂದು ಪವಿತ್ರವಾದಂಥ, ಘನವಾದಂಥ, ಶಕ್ತಿಯುತವಾದಂಥ ಸಂವಿಧಾನ ಎಲ್ಲೂ ಇಲ್ಲ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಬ್ಬ ಸಾಮಾನ್ಯ ಪ್ರಜನಿಗೆ ಮತದಾನದ ಹಕ್ಕು ಒಂದು ಓಟು. ಆ ಓಟು ಕೂಡ ಬೇರೆ ಶ್ರೀಮಂತನಿಗೂ ಒಂದು ಓಟೇ ಇರುತ್ತೆ, ಶ್ರೀಮಂತರಿಗೆ 2 3 ಇಲ್ಲ. ಅದರಿಂದ ಏನು ರಾಜರ ಕಾಲ ಇತ್ತೋ ಅದನ್ನು ಹೋಗಲಾಡಿಸಿ ಪ್ರಜೆಯೇ ಪ್ರಭು ಅನ್ನೋ ಒಂದು ಅಡಿಯಲ್ಲಿ ಮತದಾನದ ಮೂಲಕ, ನಮ್ಮ ಇಂಗ್ಲಿಷ್ ಕವಿಯೊಬ್ರು ಹೇಳ್ತಾರೆ, ballot is very powerful than bullet ಅಂತ. ಬುಲೆಟ್ಗಿಂತ ಶೂಟ್ ಮಾಡಿದ್ರೆ ಬುಲೆಟ್ಗಿಂತ ಪವರ್ ಆದಂಥದ್ದು ಬ್ಯಾಲೆಟ್. ಆ ಬ್ಯಾಲೆಟ್ ಅಂತ ತಂದುಕೊಟ್ಟವರು ಅಂಬೇಡ್ಕರ್ ಅವರು. ಆ ನಿಟ್ಟಿನಲ್ಲಿ ಭಾರತ ದೇಶ ಸಾಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಈ ಸಂವಿಧಾನವನ್ನ ಭದ್ರಪಡಿಸುವಂತ, ರಕ್ಷಣೆ ಮಾಡುವಂತ, ಅದನ್ನು ಅಳವಡಿಸ್ಕೊಂಡು ಹೋಗುವಂತ, ಅದನ್ನು ಗೌರವಿಸುವಂತ ಕರ್ತವ್ಯ, ಹಕ್ಕು ಎಲ್ಲ ನಮ್ಮದೇ ಆಗಿದೆ. ಇವತ್ತು ಯಾರೇ ಯಾವುದೇ ಪ್ರಜೆ ತಗೊಳ್ಳಿ, ಪ್ರತಿಯೊಬ್ಬರಿಗೂ ಅವರ ಹಕ್ಕು ಇದೆ, ಅದೇ ರೀತಿಯ ಕರ್ತವ್ಯನೂ ಇದೆ. ಏನ್ ಮಾಡಬೇಕು ಅಂತ ಅದನ್ನು ನಾವೆಲ್ಲರೂ ರೂಢಿಸ್ಕೊಂಡು ಈ ಸಂವಿಧಾನವನ್ನು ಗೌರವಿಸ್ಕೊಂಡು ಅಂಬೇಡ್ಕರ್ ಅವರ ಹಾದಿಯಲ್ಲಿ ಈ ಭಾರತ ದೇಶ ಸಾಗಬೇಕಾಗಿದೆ. ಮುಂದಿನ ದಿನಗಳಲ್ಲಿ ಉತ್ತಮವಾದಂಥ ಭವಿಷ್ಯ ಭಾರತಕ್ಕಿದೆ. ನಾವೆಲ್ಲರೂ ಕೂಡ ಇಲ್ಲಿ ನಾನಾ ಜನಾಂಗದವರು, ನಾನಾ ಪಂಗಡಗಳು, ಧರ್ಮಗಳು ಇದ್ರೂ ಕೂಡ ವಿಭಿನ್ನತೆಯಲ್ಲಿ ಏಕತೆಯನ್ನು ಸಾಧಿಸ್ತಾ ಇರ್ತಕ್ಕಂಥ ಭಾರತ ದೇಶ ಪ್ರಪಂಚದಲ್ಲೇ ಬಹಳ ಪವಿತ್ರವಾದ ದೇಶವಾಗಿದೆ. ಆದ್ದರಿಂದ ನಾವು ಈ ಒಂದು ಏನು ಕಾರ್ಯಕ್ರಮ ಮಾಡಿದಾರೋ ನಮ್ಮ ಸರ್ಕಾರ ಬಹಳ ಉತ್ತಮವಾದಂಥ ಕಾರ್ಯಕ್ರಮ. ಇದನ್ನು ರೂಪಿಸಿರ್ತಕ್ಕಂಥ ಸರ್ಕಾರ ಕೂಡ ನಮ್ಮ ತಾಲೂಕಿನ ಜನತೆಯ ಪರವಾಗಿ ಅಭಿನಂದನೆ ಸಲ್ಲಿಸ್ತೀನಿ. ಅದೇ ರೀತಿಯಾಗಿ ಮುಂದಿನ ತಾಲೂಕುಗಳಲ್ಲೂ ಕೂಡ ಸಾಗಿ ಆಮೇಲೆ ರಾಜ್ಯ ಮಟ್ಟದಲ್ಲಿ ಒಂದು ಎಲ್ಲ ಆವಣಿ ಮುಗಿಸ್ಕೊಂಡು ಆಮೇಲೆ ಮುಂದಿನ ತಾಲೂಕು ಹೋಗ್ತಾರಲ್ಲ, ಅದೆಲ್ಲ ಮುಗಿಸ್ಕೊಂಡು ರಾಜ್ಯ ಮಟ್ಟದಲ್ಲಿ ಆಗ್ತಾ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಸೇರಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಎಲ್ಲರೂ ಯಶಸ್ವಿಗೊಳಿಸಿ ಕರ್ನಾಟಕ ರಾಜ್ಯ ಸಂವಿಧಾನದ ಬಗ್ಗೆ ಎಷ್ಟು ಅರಿವು ಮೂಡಿಸ್ತಾ ಇದೆ ಅಂತ ಹೇಳಿ ದೇಶಕ್ಕೆಲ್ಲ ಕೂಡ ತೋರಿಸ್ಬೇಕಾಗಿದೆ ಅಂತ ಹೇಳ್ತಾ ಈ ಒಂದು ಅವಕಾಶನ ನನಗೆ ಕಲಿಸಿಕೊಟ್ಟಂತ ವೇದಿಕೆಯಲ್ಲಿರ್ತಕ್ಕಂಥವ್ರು, ಮುಂಭಾಗದಲ್ಲಿರ್ತಕ್ಕಂಥ ಎಲ್ರಿಗೂ ವಂದಿಸುತ್ತಾ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.